tungabhadra ಜಲಾಶಯದ ಕ್ರಸ್ಟ್ ಗೇಟ್ ಕಾಮಗಾರಿ ವಿಳಂಬ, ಕ್ರಸ್ಟ್ ಗೇಟ್ ಕಾಮಗಾರಿ ವಿಳಂಬಕ್ಕೆ ಭಾರಿ ಆಕ್ರೋಶ. ಕಳೆದ ಎರಡು ತಿಂಗಳಿಂದ ಕ್ರಸ್ಟ್ ಗೇಟ್ ಅಳವಡಿಕೆ, ಕ್ರಸ್ಟ್ ಗೇಟ್ ಕೂಡಿಸೋ ಕೆಲಸವನ್ನ ಮಾಡ್ತಾ ಇರುವಂತಹ ತಾಂತ್ರಿಕ ತಂಡ. ಹದಿನೆಂಟನೇ ಕ್ರಸ್ಟ್ ಗೇಟ್ ಕಾಮಗಾರಿ ಪೂರ್ಣ ಮಾಡಿದ ತಂತ್ರಜ್ಞರು ಒಟ್ಟು ಮೂವತ್ಮೂರು ಗೇಟ್ಗಳ ಪೈಕಿ ಒಂದು ಗೇಟ್ ಅಳವಡಿಕೆ ಯಶಸ್ವಿ ಆಗಿದೆ. ನೋಡಿ, ತುಂಬಾ ತಡವಾಗ್ತಾ ಇದೆ. ಇನ್ನು ಎಷ್ಟು ದಿನ ಬೇಕು, ಯಾಕಿಷ್ಟು ತಡ ಆಗ್ತಾ ಇದೆ, ನಿರ್ಲಕ್ಷ್ಯವೋ ಸೋಂ ಸೋಂಬೇರಿತನವೋ ಏನು ಎತ್ತ ಅಂತ ಪ್ರಶ್ನಿಸ್ತಾ ಇದ್ದಾರೆ ಸ್ಥಳೀಯರು, ಹೋರಾಟಗಾರರು. ಕಾಮಗಾರಿ ಪೂರ್ಣ ಮಾಡೋದಕ್ಕೆ ಎಷ್ಟು ದಿನಗಳು ಬೇಕಾ? ಮೂವತ್ಮೂರು ಗೇಟ್ಗಳ ಪೈಕಿ ಒಂದು ಗೇಟ್ ಅಳವಡಿಕೆ ಯಶಸ್ವಿ ಅಂತಂದ್ರೆ ಇನ್ನು ಉಳಿದಿದ್ದು ಇನ್ ಯಾವ ವರ್ಷಕ್ಕೆ ಮಾಡ್ತೀರಾ ಹಂಗಾದ್ರೆ? ಇಷ್ಟು ತಡವಾಗೋದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ. ಇದ್ರ ಬಗ್ಗೆ ಯಾರು ಕೇರ್ ಮಾಡ್ತಾ ಇಲ್ಲ. ಬೇಗ ಆಗ್ಬೇಕು, ತ್ವರಿತಗತಿಯಲ್ಲಿ ಆಗ್ಬೇಕು, ಸೂಕ್ತ ರೀತಿಯಲ್ಲಿ ಆಗ್ಬೇಕು. ಎಲ್ಲಿವರೆಗೂ ಬಂದಿದೆ ಕಾಮಗಾರಿ, ಯಾವ ಹಂತದಲ್ಲಿದೆ ಕಾಮಗಾರಿ, ಇದನ್ನು ವಿಚಾರಿಸಕ್ಕೆ ಯಾರಾದ್ರೂ ಅಧಿಕಾರಿಗಳು ಇದಾರೋ ಇಲ್ವೋ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಇದೀಗ ಅಸಮಾಧಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಇನ್ನೂ ಎಷ್ಟು ದಿನ ಬೇಕು ನಿಮಗೆ ಟೈಮ್ ಹೇಳಿ ಅಂತ
ಇವತ್ತು tungabhadra ಜಲಾಶಯ ಕ್ರಸ್ಟ್ ಗೇಟ್ ಜಲಾಶಯ ಕ್ರಸ್ಟ್ ಗೇಟ್ ಮುರಿದೋಗಿ ಸುಮಾರು ಎರಡು ವರ್ಷ ಕಳೀತಾ ಇದೆ. ಆದ್ರೂ ಕೂಡ ಇವತ್ತು ಸರ್ಕಾರ ನಿರ್ಲಕ್ಷ್ಯತನ ತೋರಿಸ್ತಾ ಇದೆ. ಒಂದು ಜನಸಂಪನ್ಮೂಲ ಸಚಿವರು ಮತ್ತು ಟಿ ಬಿ ಬೋರ್ಡ್ ಅಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಮತ್ತೆ ಕೃಷಿ ಸಚಿವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಈ ಒಂದು ಗೇಟ್ಗಳನ್ನ ಮರು ನಿರ್ಮಾಣ ಮಾಡಲಿಕ್ಕೆ ಮುಂದಾಗಬೇಕು. ಇವರ ಕೋಆರ್ಡಿನೇಷನ್ ಕೊರತೆ ಜೊತೆಗೆ ಸರ್ಕಾರದಲ್ಲಿ ಹಣದ ಮುಗ್ಗಟ್ಟಿದೆ ಅಂತಲೂ ಕಾಣ್ತಾ ಇದೆ. ಸೊ ಹಂಗಾಗಿ ಇವತ್ತು ಆ ಕ್ರಶ್ ಗೇಟ್ನ ಕೆಲಸ ಮುಗಿಸೋಂಥ ರೀತಿಯಲ್ಲಿ ಇವತ್ತು ಎಲ್ಲಿನೂ ಕಾಣ್ತಾ ಇಲ್ಲ. ಆಮೆಗತಿಯಲ್ಲಿ ಕೆಲಸ ಸಾಗ್ತಾ ಇದೆ ಅಂತ ಹೇಳ್ತಾರಲ್ಲ, ಆ ಒಂದು ರೀತಿಯಲ್ಲಿ ಇವತ್ತು ನಮಗೆ ಕಾಣ್ತಾ ಇದೆ. ಸೊ ಹಂಗಾಗಿ ಟಿ ಬಿ ಬೋರ್ಡು ಮತ್ತು ಸಂಬಂಧಪಟ್ಟಂಥ ಇಲಾಖೆ ಸಚಿವರುಗಳು ಎಲ್ಲರೂ ಕೂಡ ಇಲ್ಲೇ ನಿಂತ್ಕೋಬೇಕು. ಆಮೇಲೆ ಮುಖ್ಯಮಂತ್ರಿಗಳು ಹಂಪಿ ಉತ್ಸವ ಅಂತ ಬಂದಾಗ ಇಲ್ಲಿ ಬಂದ ಮೇಲೆ ಸುಮ್ಮನೆ ಬಂದು ಹೋದ್ರೆ ಆಗೋದಿಲ್ಲ. ಈ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಏನಾಗಿದೆ ಅಂತೇಳಿ ಕಿವಿ ಹಿಂಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿ ಮಿನಿಸ್ಟ್ರಿಗೂ ಮಾತಾಡಿಸ್ಲಿಲ್ಲ, ಇಲ್ಲಿರ್ತಕ್ಕಂಥ ಡಿ ಸಿ ಸಾಹೇಬ್.
tungabhadra ನದಿ ಈಗಾಗಲೇ ಕ್ರಸ್ಟ್ ಗೇಟ್ ಶಿಥಿಲಗೊಂಡು ಸುಮಾರು ವರ್ಷ ಕಳೀತಾ ಇದೆ. ಮೊನ್ನೆ ಕನ್ನೆ ನಾಯ್ಡು ಅವರು ಕೂಡ ಬಂದು ಮೊನ್ನೆ ಒಂದು ಕ್ರಸ್ಟ್ ಗೇಟ್ ಬಗ್ಗೆ ಇಳಿಸಿದ್ದಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಫಲಶ್ರುತಿ ಆಗಿದೆ ಅಂತಕ್ಕಂಥದ್ದು ನೀರು ಬಂದ ಮೇಲೆ ಗೊತ್ತಾಗುತ್ತೆ. ಬಟ್ ಉಳಿದಂಥ ಗೇಟ್ಗಳು ಕೂಡ ಶಿಥಿಲಗೊಂಡಿದೆ ಅಂತಕ್ಕಂಥದ್ದು ಅಲ್ಲಿ ವರದಿ ಆಗಿದೆ. ರಾಜ್ಯ ಸರ್ಕಾರ ಕೂಡ ಇದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಮುಂಚೂಣಿನ ಮುಂಚೂಣಿಯಾಗಿ ಒಂದು ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಯಾವುದೇ ಪ್ರಯತ್ನ ನಡೀತಾ ಇಲ್ಲ. ಪ್ರಮುಖವಾದ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ತುಂಬಾ ದಿನಗಳೇ ಆಯ್ತು ಒಂದು ಕಾಮಗಾರಿ ನಡೆಸೋದಕ್ಕೆ ಇಷ್ಟು ತಡ, ಇಷ್ಟು ನಿರ್ಲಕ್ಷ್ಯ ಯಾಕೆ? ಸಂಬಂಧಪಟ್ಟ ಅಧಿಕಾರಿಗಳು ಇದರ ಅಪ್ಡೇಟ್ ಪಡ್ಕೊಳ್ತಾ ಇಲ್ವಾ, ಏನ್ ಕತೆ?
ಆ, ಖಂಡಿತವಾಗ್ಲೂ ನೀತಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ tungabhadra ಜಲಾಶಯ ಒಂದು ಜೀವನಾಡಿ ಅಂತ ಕೂಡ ಹೆಸರಿದೆ. ಅದರಲ್ಲೂ ರೈತರು ಕೂಡ ಕ- tungabhadra ನದಿಯಿಂದ ಆ ಎರಡು ಬೆಳೆಗೆ ನೀರನ್ನ ಆಗುತ್ತೆ. ಈ ಬಾರಿ ಕೂಡ ನಮ್ಮ ಜೀವನವನ್ನು ನಡೆಸಬೇಕು ಅಂದ್ರೆ ಅತಿ ಹೆಚ್ಚಾಗಿ ಇಲ್ಲಿ ಬೆಳೆಯುವಂತ ಭತ್ತ ಕೂಡ ಹೌದು. ಆದ್ರೆ ಭತ್ತ ಬೆಳೆಯುವಂತ ರೈತರಿಗೆ ಈ ಬಾರಿ ಸಾಕಷ್ಟು ಸಂಕಷ್ಟ ಕೂಡ ಎದುರಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಹದಿನೆಂಟನೇ ಕ್ರಸ್ಟ್ಗೆ ಕಿತ್ತೋದಂತಹ ಸಂದರ್ಭದಲ್ಲಿ ಕಾಮಗಾರಿಯನ್ನ ಪೂರ್ಣ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಬಾರಿ ಒತ್ತಡವನ್ನ ಕೂಡ ಹಾಕ್ತಾನೆ ಇದ್ರೆ, ಆದ್ರೆ ಯಾವುದೇ ರೀತಿಯಾಗಿ ಗೇಟ್ ಕೆಲಸ ಕೂಡ ಆಗ್ತಾನೆ ಇಲ್ಲ. ಒಟ್ಟು ಆ, ಈಗ ಮೂವತ್ಮೂರು ಗೇಟ್ಗಳ ಪೈಕಿ ಒಂದು ಗೇಟ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಜೊತೆಗೆ ಅದು ಯಶಸ್ವಿ ಕೂಡ ಆಗಿರುವಂತದ್ದು. ಇನ್ನು ಇಪ್ಪತ್ಮೂರು ಹೊಸ ಗೇಟ್ಗಳನ್ನ ಬರೇ ನಿರ್ಮಾಣ ಮಾಡುವಂತ ಕೆಲಸ ಆಗ್ತದೆ, ಜೊತೆಗೆ ಕೂಡಿಸುವಂತ ಕೆಲಸ ಕೂಡ ಆಗ್ತಾ ಇಲ್ಲ. ಹದಿನೈದು ಹಳೆ ಕ್ರಸ್ಟ್ ಗೇಟ್ಗಳು ಏನಿವೆ ಅವುಗಳನ್ನ ತೆರವು ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಅದನ್ನ ತಜ್ಞರು ಕೂಡ ಮಾಡಿದ್ದಾರೆ. ಹೊರತಾಗಿ ಹೊಸಪೇಟ್ನಲ್ಲಿ ಮತ್ತು ಗದಗ್ನಲ್ಲಿ ತಲಾ ಒಂದೊಂದು ಗೇಟ್ಗಳನ್ನ ರೆಡಿ ಮಾಡ್ಕೊಂಡು ತಗೊಂಡ್ ಬಂದು ಹೊಸಪೇಟೆಯ ಗೇಟ್ ಏನಿರುತ್ತೋ ಆ ಗೇಟ್ಗಳಿಗೆ ಕೂಡಿಸುವಂತ ಕೆಲಸವನ್ನ ಈಗ ಸದ್ಯ ಮಾಡ್ತಾ ಇದ್ದಾರೆ. ಜೊತೆಗೆ ನಾಲ್ಕು ಹಳೆಯ ಕ್ರಸ್ಟ್ ಗೇಟ್ಗಳನ್ನ ತೆರವು ಮಾಡುವಂತ ಕೆಲಸ ಇದು ಕೂಡ ನಿಧಾನಗತಿಯಲ್ಲಿ ನಡೀತಾ ಇದೆ. ಜೊತೆಗೆ ಐದು ಹೊಸ ಗೇಟ್ಗಳನ್ನ ಅಳವಡಿಸುವಂತ ಕೆಲಸವನ್ನ ನಾವು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇವರು ಹೇಳ್ತಾ ಇರುವಂತದ್ದು ಕೂಡ ಇದೆ. ಆದ್ರೆ ಮೊಟ್ಟ ಮೊದಲಿಗೆ ಕಿತ್ತು ಹೋದಂತ ಹದಿನೆಂಟು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಏನಿತ್ತು, ಆ ಹದಿನೆಂಟನೇ ಕ್ರಸ್ಟ್ ಗೇಟ್ ಅನ್ನ ಈಗ ಟ್ರಯಲ್ ಅಂಡ್ ಮಾಡುವ ನಿಟ್ಟಿನಲ್ಲಿ ಈಗ ಗೇಟ್ ಅನ್ನ ಕೂಡಿಸೋದಕ್ಕೆ ಯಶಸ್ವಿ ಆಗಿದೆ. ಅದೇ ಮಾದರಿಯಲ್ಲಿ ಈ ಗೇಟ್ ಅನ್ನ ಕೂಡಿಸ್ಬೇಕು ಅಂತ ಹೇಳಿ ಆ, ಕೆಲ ಕೆಲ ದಿನಗಳ ಹಿಂದೆ ಕನ್ನಯ್ಯ ನಾಡು ಅವರು ಕೂಡ ಭೇಟಿ ನೀಡಿದ್ರು. ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳಿಗೆ ಸೂಚನೆಯನ್ನ ಕೂಡ ಕೊಟ್ಟಿರುವಂತದ್ದು ಏನಂದ್ರೆ, ಯಾವ ರೀತಿ ಅಂದ್ರೆ ಹದಿನೆಂಟನೇ ಕ್ರಸ್ಟ್ ಗೇಟ್ ನ ಕೂಡಿಸ್ಲಿಕ್ಕೆ ಎಷ್ಟು ಟೈಮ್ ಅನ್ನ ತೆಗೆದುಕೊಂಡಿದ್ಯೋ ಅದೇ ಮಾದರಿಯಲ್ಲಿ ಎಲ್ಲಾ ಕ್ರಸ್ಟ್ ಗೇಟ್ ಗಳನ್ನ ಕೂಡಿಸ್ಬೇಕು ಅನ್ನುವಂಥದ್ದನ್ನ ಹೇಳಿ ಹೋಗಿದ್ದಾರೆ. ಆದ್ರೆ ಇಲ್ಲಿ ಒಂದೊಂದು ಗೇಟ್ ಕೂಡಿಸ್ಲಿಕ್ಕೆನೆ ಒಂದೊಂದು ತಿಂಗಳು ಎರಡೆರಡು ತಿಂಗಳು ತಗೊಳ್ತಾ ಇರೋದ್ರಿಂದಾಗಿ ಮೂವತ್ಮೂರು ಗೇಟ್ಗಳನ್ನ ಕೂಡಿಸ್ಲಿಕ್ಕೆ ಇನ್ನೂ ಎರಡು ವರ್ಷ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ರೈತರು ಕೂಡ ಆರೋಪ ಏನು ಆರೋಪವನ್ನ ಕೂಡ ಮಾಡ್ತಾರೆ. ಜೊತೆಗೆ ಆಕ್ರೋಶವನ್ನ ಹೊರ ಹಾಕ್ತಾರೆ. ಯಾಕಂದ್ರೆ ಈ ಭಾಗದಲ್ಲಿ ಅತಿ ಹೆಚ್ಚಾಗಿ ಭತ್ತ ಕೂಡ ಬೆಳೆಯುವಂತದ್ದು ಕೂಡ ಇದೆ. ಎರಡು ಬೆಳೆ ಅಂದ್ರೆ ಒಂದು ಸಲಿ ಮಳೆ ಆದ್ರೆ ಮಳೆಗಾಲದಲ್ಲಿ ನೂರ ಐದು ಟಿ ಎಂ ಸಿ ಅಷ್ಟು ನೀರು ತುಂಬ್ತಿತ್ತು.
Okay
ಈ ಬಾರಿ ನೀರ್ ಇಲ್ಲದೆ ಇರೋದ್ರಿಂದ ರೈತರು ಕೂಡ ಸಾಕಷ್ಟು ಕಂಗಾಲಾಗಿದ್ದಾರೆ. ಜೊತೆಗೆ ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕುವಂತ ಕೆಲಸ ಕೂಡ ಆಗ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ ನೀತಿ.
okay thank you Siddu ತಮ್ಮೆಲ್ಲ ಡೀಟೇಲ್ಸ್ಗೆ.